ವಂದಿಸುತ್ತಾ ಈಗ ದೀಪವನ್ನ ಉದ್ಘಾಟನೆ ಮಾಡಬೇಕೆಂಬುದು ಕಾರ್ಯಕ್ರಮದ ಸಂಕೇತಕ. ಈ ಹಚ್ಚಿದ ದೀಪ ಮುಂದಿನ ಎಲ್ಲ ನಮ್ಮ ಈ ಚಿನ್ನ ಬೆಳ್ಳಿ ಕೆಲಸಗಾರರ ಅಭಿವೃದ್ಧಿ ಸಂಘದ ಎಲ್ಲ ಕಾರ್ಯಗಳಿಗೆ ಜಯವನ್ನು ಸಿಗಲಿ ಅನ್ನೋದ್ರ ಜೊತೆಗೆ ನಮ್ಮ ಉದಾತ್ತ ವಿಶ್ವಕರ್ಮ ಪ್ರಭು ಪರಬ್ರಹ್ಮ.
ಹೇಗೆ?
ಈ ಒಂದು ಯಾರು ಒಂದು ಆ, ಸಲಹೆ ಒಳ್ಳೆ ಉತ್ತಮವಾದಂತಹ ಸಲಹೆ. ನಮ್ಮ ಮೈಸೂರಿನ ಸಂಸ್ಕೃತಿಯ ಆ, ಕೊಬ್ಬರಿ ಮತ್ತು ಬೆಲ್ಲವನ್ನು ನೀಡುವ ಜೊತೆಗೆ ಎಲ್ಲರ ಶೋಭಾ ಮೇಡಮ್ರವರಿಗೆ ಎಲ್ಲರ ಮನದಲ್ಲಿ ಸಿಹಿಯಾಗಿಸಲಿ ಅಂತ ಹೇಳಿ.
ಪ್ರತಿ ಇಲ್ಲಿನ ವ್ಯವಸ್ಥಾಪಕರಿಗೆ ಎಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ವಂದನೆಗಳು. ನಮ್ಮ ಮೈಸೂರು ಜಿಲ್ಲಾ ಚಿನ್ನಬೆಳ್ಳಿ ಕೆಲಸಗಾರರ ಅಭಿವೃದ್ಧಿ ಸಂಘದ ಗೌರವ ಅಧ್ಯಕ್ಷರಾದ ರವಿ ಪ್ರಕಾಶ್ ಅವರ ನೇತೃತ್ವದಲ್ಲಿ ಇವತ್ತು ಇಲ್ಲಿ ವಿಶ್ವಕರ್ಮ ಕ್ರಿಕೆಟ್ ಟೂರ್ನಮೆಂಟ್ ನಡೀತಾ ಇದೆ. ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ಈ ಮೂರು ದಿನದ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ. ತುಂಬಾ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮವನ್ನು ಆಚರಿಸ್ತಿದ್ದಾರೆ. ಈ ಒಂದು ಮೂರು ದಿನದ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ನಾನು ಹಾರೈಸ್ತೀನಿ. ಎಲ್ಲ ಆಟಗಾರರಿಗೂ ನನ್ನ ಒಂದು ಹೃತ್ಪೂ ಹೃತ್ಪೂರ್ವಕವಾದ ವಂದನೆಗಳು ಹಾಗೂ ಆಲ್ the best everyone. ಹಾಗೂ ಮತ್ತೋರ್ವ ನಮ್ಮ ಚಿನ್ನ ಬೆಳ್ಳಿ ಕೆಲಸಗಾರರ ಅಭಿವೃದ್ಧಿ ಸಂಘದ ಗೌರವ ಅಧ್ಯಕ್ಷರಾಗಿರುವ, ಅಧ್ಯಕ್ಷತೆ ವಹಿಸಿರುವ ನಮ್ಮ ಗೋಲ್ಡನ್ ಲಯನ್ ಗೋಲ್ಡನ್ ಸುರೇಶ್ ಅವರು ಅವರು ಈ ಒಂದು ಕೆಲಸಗಾರರ ಒಂದು ತುಂಬಾ ಸಹಾಯ ಮಾಡ್ತಿದ್ದಾರೆ. ಆ ಕೆಲಸಗಳು ಚೆನ್ನಾಗಿ ನಡೀಲಿ ಅಂತ ನಾನು ಹಾರೈಸ್ತೀನಿ. ಹಾಗೂ ಅವರು ಸಮಾಜದ ಸೇವೆಯಲ್ಲಿ ಮೊದಲನೇ ಹೆಸರು ಪಡಿತಾರೆ.
ಆ, ಹಾಗಾಗಿ ಆ ಸಮಾಜ ಸೇವೆಯಲ್ಲಿ ಅವರು ತಮ್ಮನ್ನು ತಾವು ಗುರುತಿಸಿಕೊಂಡು ಬಹಳಷ್ಟು ಸಮಾಜ ಸೇವೆಯನ್ನು ಮಾಡ್ತಾ ಇದ್ದಾರೆ. ಆ, ಕೆಲವರಿಗೆ ಕೃತಕ ಕಾಲುಗಳನ್ನು ಕೊಟ್ಟಿದ್ದಾರೆ ಹಾಗೂ ಸ್ಪರ್ಶ ಹಾಸ್ಪಿಟಲ್ನ ಪಾಲುದಾರರಾಗಿದ್ದಾರೆ. ಆ, ಈ ರೀತಿ ಅನೇಕ ಒಂದು ಆ, ಸಮಾಜ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇರುವ ಅವರಿಗೆ ಈ ಚಾಮುಂಡೇಶ್ವರಿ ತಾಯಿಯು ಅವರಿಗೆ ಆಯುರ ಆರೋಗ್ಯ, ಇನ್ನೂ ಹೆಚ್ಚಿನ ಶಕ್ತಿ ಕೊಡ್ಲಿ ಅಂತ ನಾನು ಹಾರೈಸ್ತೀನಿ. ಹಾಗೂ ಅವರು ಆ, ಇನ್ನೊಂದು ಆ, ಮ್, ಚಿತ್ರ ನಿರ್ಮಾಣದ ಮುಖಾಂತರ ಚಿತ್ರರಂಗಕ್ಕೆ ಕಾಲಿಟ್ಟಿದ್ದಾರೆ. ಆ, ಪೂರ್ಣ ಪ್ರಮಾಣದಲ್ಲಿ ಈ ಚಿತ್ರವನ್ನು ನಿರ್ಮಾಣ ನಿರ್ಮಾಣ ಮಾಡ್ತಿದ್ದಾರೆ. ಚಿತ್ರದ ಹೆಸರು ತಂಬಾಕು ಬಿಟ್ಟಾಕು. ಚೆನ್ನಾಗಿದೆ. ಈ ಒಂದು ಒಳ್ಳೆಯ ಸಂದೇಶವನ್ನು ತರ್ತಾ ಇರೋ ಈ ಒಂದು ಉತ್ತಮವಾದ ಚಿತ್ರ ಇನ್ನು ಎಲ್ಲರಿಗೂ ಈ ಚಿತ್ರ ರಿಲೀಸ್ ಆಗಿ ಹೆಚ್ಚು ಸಕ್ಸಸ್ ಆಗಲಿ, ಇನ್ನು ಹತ್ತು ಹಲವಾರು ಚಿತ್ರಗಳನ್ನ ಅವರು ನಿರ್ಮಿಸಲಿ ಅಂತ ಹೇಳಿ ನಾನು ಆ ತಾಯಿಯಲ್ಲಿ ಬೇಡ್ಕೊಂಡು, ಆ, ನಿಮ್ಮೆಲ್ಲರಿಗೂ ಈ ಮೈಸೂರಿನ ಎಲ್ಲ ಒಂದು ಆ, ಜನರಿಗೂ ಹಾಗೂ ಮಾಧ್ಯಮ ವರ್ಗದ ಎಲ್ಲ ಪತ್ರಕರ್ತರಿಗೂ ಎಲ್ಲರಿಗೂ ಆ, ನನ್ನ ಹೃತ್ಪೂರ್ವಕವಾದ ವಂದನೆಗಳನ್ನು ಮತ್ತೊಮ್ಮೆ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. Thank you so much.
Brahma cricket tournament tournament ಈ ಪ್ರೋಗ್ರಾಮ್ಗೆ ನನ್ನನ್ನು ಇನ್ವೈಟ್ ಮಾಡಿರೋದು ನಂಗೆ ಆ್ಯಕ್ಚುಲಿ ತುಂಬಾ ಖುಷಿ ಕೊಟ್ಟಿದೆ. ಮತ್ತು ಇದೊಂಥರ ಈ ಯಂಗ್ ಪರ್ಸನ್ಸ್ಗೆ, ನಮ್ಮ ಸ್ಪೋರ್ಟ್ಸ್ ಪರ್ಸನ್ಸ್ಗೆಲ್ಲ ತುಂಬಾ ಒಂದು ಸಪೋರ್ಟ್ ಕೊಡೋದು ಮತ್ತು ಅವರಿಗೆ ಎನ್ಕರೇಜ್ಮೆಂಟ್ ಮಾಡೋ ಒಂದು ಫಂಕ್ಷನ್ ಆಗಿರೋದು ಕೂಡ ತುಂಬ ಒಳ್ಳೆಯದು. ಸೊ ಅವ್ರಿಗೆಲ್ಲ ಸ್ಪೋರ್ಟ್ಸ್ ಆ್ಯಕ್ಟಿವಿಟಿ ಎಲ್ಲರಿಗೂ ಸಪೋರ್ಟ್ ಮಾಡೋದು ಮಾಡ್ತಾ ಇದ್ದಾರೆ. ನಮ್ಮ ಮೈಸೂರು ಚಿನ್ನ ಆ, ಮೈಸೂರು ಜಿಲ್ಲಾ ಚಿನ್ನಬೆಳ್ಳಿ ಕೆಲಸಗಾರರ ಅಭಿವೃದ್ಧಿ ಸಂಘದಿಂದ ನಮ್ಮ ಗೋಲ್ಡ್ ಸುರೇಶ್ ಅವರು ಅವ್ರ ನೇತೃತ್ವದಲ್ಲಿ ಈ ಪ್ರೋಗ್ರಾಮ್ ಮಾಡ್ತಾ ಇರೋದು ತುಂಬ ಒಂಥರ ಅಭಿನಂದನಾರ್ಹ. ಮತ್ತು ಎಲ್ಲರಿಗೂ ಈ ಮೂಲಕ ಒಂದು ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ನಾನು ಹಾರೈಸ್ತೀನಿ. Thank you.
ಕಾರ್ಯಕ್ರಮಗಳೆಲ್ಲ ಮಾಡ್ತಾ ಇದೀವಿ, ಮುಂದಕ್ಕೂ ಮಾಡ್ತೀವಿ. ತುಂಬಾ ಇವತ್ತು ಇವತ್ತು ಸಂಜೆಯವರು ತುಂಬಾ ಜನ ಬರ್ತಾರೆ, ಮತ್ತೆ ಭಾನುವಾರನೂ ಬರ್ತಾರೆ. ಈ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಚೆನ್ನಾಗಿ ನಡೀತಾ ಇದೆ. ಹಿಂಗೆ ನಡೀಲಿ ಅಂತ ನಾನು ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ.
ಆ ಮೈಸೂರು ಜಿಲ್ಲಾ ಚಿನ್ನಬೆಳ್ಳಿ ಅಭಿವೃದ್ಧಿ ಸಂಘದಿಂದ ಈ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಇದು ನಮ್ಮ ಮೊದಲನೇ ಕಾರ್ಯಕ್ರಮ. ಮೂರು ದಿನದ ಕಾರ್ಯಕ್ರಮ ಇತ್ತು. ಮಧ್ಯದಲ್ಲಿ ಸಿ ಎಂ ಅವರ ಪ್ರೋಗ್ರಾಮು, ಅದರಿಂದ ಭದ್ರತೆ ವ್ಯವಸ್ಥೆ ಇರು- ಇರುತ್ತೆ. ಆದ್ದರಿಂದ ನಮಗೆ ಹತ್ತೊಂಬತ್ತನೇ ತಾರೀಕು ಇರ್ತಕ್ಕಂಥ ಕಾರ್ಯಕ್ರಮನ ಪೊಲೀಸ್ ಕಮಿಷನರ್ ಅವರು ರದ್ದು ಮಾಡಿದ್ದಾರೆ. ನಮಗೆ ಆಗೋದಿಲ್ಲ, ನೀವು ಬೇರೆ ಕಡೆ ವ್ಯವಸ್ಥೆ ಮಾಡ್ಕೊಳ್ಳಿ ಅಂತ. ನಾವೇನು ಮಾಡಿದ್ವಿ, ಮೂರು ದಿನದ ಕಾರ್ಯಕ್ರಮ ಎರಡು ದಿವಸದಲ್ಲೇ ಮಾಡಿ ಮುಗಿಸೋಣ ಅಂತ ನಾವು ಇವತ್ತು, ಆಮೇಲೆ ಭಾನುವಾರ ಫೈನಲ್ಲು ಭಾನುವಾರ ಆ, ಇಟ್ಕೊಂಡಿದ್ದೀವಿ. ಆಮೇಲೆ ಈ ಕಾರ್ಯಕ್ರಮಕ್ಕೆ ಗಣ್ಯರೆಲ್ಲ ಬಂದಿದ್ದಾರೆ, ನಮ್ಮ ಗಣ್ಯರೆಲ್ಲ. ಆಮೇಲೆ ಇದು ನಮ್ಮ ಮೊದಲನೇ ಕಾರ್ಯಕ್ರಮ ಈ ಕ್ರಿಕೆಟ್ ಟೂರ್ನಮೆಂಟು. ಅದರಿಂದ ಸ್ವಲ್ಪ ನಮ್ಗೇನಾಯಿತು ಅಂದರೆ, ನಾವು ನ- ನಾವೊಬ್ಬರೇ ಕೆಲಸ ಮಾಡೋದಲ್ಲ, ಹೊರಗಡೆ ಎಲ್ಲ ಪೊಲೀಸರ ವ್ಯವಸ್ಥೆ ನಮ್ಮ ಭದ್ರತೆ ಬೇಕು, ಅವ್ರ ಪರ್ಮಿಷನ್ ಬೇಕು ಎಲ್ಲ. ಆಮೇಲೆ ಎಲ್ಲರನ್ನೂ ನಾವು ಸ್ಪಂದಿಸಬೇಕು. ಅದರಿಂದ ಸ್ವಲ್ಪ ನಮ್ಗೊಂದು ಸ್ವಲ್ಪ ಅನುಭವ ಆದಂಗಾಯಿತು. ನಮ್ಮ ಎಲ್ಲ ಸಂಘದ ಪದಾಧಿಕಾರಿಗಳು, ನಮ್ಮ ಅಧ್ಯಕ್ಷರು, ಆಮೇಲೆ ಕಾರ್ಯದರ್ಶಿಗಳು, ಆಮೇಲೆ ನಮ್ಮ ಸ್ಪೋರ್ಟ್ಸ್ ಸೆಕ್ರೆಟರಿ ನಾಗರಾಜ್ ಅವರು, ಎಲ್ಲರಿಗೂ ಏನೇ ಒಂದು ಅನುಭವ, ಹೊಸ ಅನುಭವ ಆಯಿತು. ನಾವು ಆದ್ರೂ ಸಹ ಯಶಸ್ವಿ ಆಗಿದೆ. ಇನ್ನು ಇನ್ನೊಂದು ದಿವಸ ಇದೆ, ಭಾನುವಾರ, ಅದು ಯಶಸ್ವಿಯಾಗಿ ಚೆನ್ನಾಗಿ ನಡೆಯುತ್ತೆ, ನಮ್ಗೆ ನಂಬಿಕೆ ಇದೆ. ಅದ್ರ ಜೊತೆಗೆ ನಿಮ್ಮ ಎಲ್ಲರ ಸಹಕಾರನೂ ಇದೆ. ಆಮೇಲೆ ಬಂದಿರತಕ್ಕಂಥ ಟೀಮ್ನವರೆಲ್ಲನೂ ಚೆನ್ನಾಗಿ ನಮ್ಮ ಜೊತೆ ಸಹಕಾರ ಕೊಟ್ಟಿದ್ದಾರೆ ಎಲ್ಲರೂ. ಮಳೆ ಒಂದು ಬರದೇ ಇದ್ದರೆ ದೇವ್ರ ದಯೆಯಿಂದ ನಮಗೆ ಒಳ್ಳೆಯದು. ಆಮೇಲೆ ಇನ್ನೊಂದೇನು ಅಂದರೆ, ನಮಗೆ ವಿಶೇಷ ವಿಶೇಷವಾಗಿ ಈ ಥರದ ಕಾರ್ಯಕ್ರಮ ನಾನು ಚುನ್ ಚಿನ್ನ ಬೆಳ್ಳಿ ಕೆಲಸಗಾರ ಸಹ ಒಂದು ಏನಿದೆ ಒಂದು ವರ್ಗ, ಈ ಥರದ ಕಾರ್ಯಕ್ರಮನ ನಾವು ಇದೇ ಫಸ್ಟ್ ಮಾಡಿರೋದು ಬೇಕು. ಆಮೇಲೆ ನಮ್ಮಲ್ಲಿ ಇರ್ತಕ್ಕಂಥ ಚಿನ್ನ ಬೆಳ್ಳಿ ಕೆಲಸಗಾರರು ಏನಿದ್ದಾರೆ ಅವ್ರಿಗೆ ಒಂದು ಮನರಂಜನೆ, ಅವ್ರಿಗೊಂದು ಉತ್ಸಾಹ, ಆಮೇಲೆ ಈ ಕ್ರೀಡೆ ಬಗ್ಗೆ ಕ್ರೀಡೆ ಬಗ್ಗೆ ಅವ್ರಿಗೂ ಒಂದು ಉತ್ಸಾಹ ಬರಬೇಕು, ಅವ್ರಿಗೊಂದು ಪ್ರೋತ್ಸಾಹ ನಮ್ಮಿಂದನೂ ಸಿಗಬೇಕು ಅನ್ನೋದೊಂದು. ಆಮೇಲೆ ಈ ಆಷಾಢ ಆಷಾಢದಲ್ಲಿ ಸಾಮಾನ್ಯವಾಗಿ ಕೆಲಸ ಕಡಿಮೆ ಇರುತ್ತೆ ಎಲ್ಲರಿಗೂ, ಚಿನ್ನ ಬೆಳ್ಳಿ ಕೆಲಸ ಅಷ್ಟು ಕಡಿಮೆ ಇರುತ್ತೆ. ನಾವು ಅದಕ್ಕೆ ಈ ಸಮಯದಲ್ಲಿ ಮಾಡಿಕೊಂಡ್ರೆ ಎಲ್ಲರಿಗೂ ಫ್ರೀಯಾಗೂ ಇರ್ತಾರೆ, ಅವ್ರಿಗೂ ಒಂದು ಮನರಂಜನೆನೂ ಆಗುತ್ತೆ, ಒಂದು ಉತ್ಸಾಹನೂ ಬರುತ್ತೆ ಅಂತ ಹೇಳಿ ನಾವೊಂದು ಇದನ್ನು ಆಯೋಜನೆ ಮಾಡಿದ್ವು. ಹೌದು ಹೌದು, ಎಲ್ಲ ಕರ್ನಾಟಕದ ರಾಜ್ಯದ ಎಲ್ಲ ಜಿಲ್ಲೆಗಳಿಂದನೂ ಬಂದಿದ್ದಾರೆ, ಎಲ್ಲ ಜಿಲ್ಲೆಗಳಿಂದನೂ ಬಂದಿದ್ದಾರೆ ಟೀಮ್ಗಳು ಮಾತ್ರನೇ ಇಲ್ಲಿ ಭಾಗವಹಿಸಿರೋದು.
By twelve man ಕಳಿಸಿ. P D Bazaar team twelve man ಕಳಿಸಿ. ಎಷ್ಟು ಟೀಮ್ ಬಂದಿದೆ ಸರ್?
ಒಂದು ಇಪ್ಪತ್ತು ಟೀಮು ಈಗ ಬಂದಿದೆ. ಮೂವತ್ತು ಟೀಮ್ ನಾವು ಪ್ಲ್ಯಾನ್ ಮಾಡಿದ್ದು. ಅದರಲ್ಲಿ ಏನಾಯಿತು ಅಂದರೆ ಮಂಗಳೂರು, ಉಡುಪಿ ಆ ಕಡೆ ಎಲ್ಲ ತುಂಬ ಕಡೆ ಮಳೆ ಜಾಸ್ತಿ ಇದೆ. ಅದ್ರ ಜೊತೆಗೆ ಒಂದು ದಿವಸ ಕ್ಯಾನ್ಸಲ್ ಮಾಡ್ಕೊಂಡ್ವಲ್ಲ, ಅವರು ನಮಗೆ ಇನ್ಫಾರ್ಮ್ ಮಾಡಿದ್ರು ಈ ಥರ ಇದೆ ಅಂತ. ನಾವು ಅವ್ರನ್ನ ಅವಾಯ್ಡ್ ಮಾಡಿ ನಾವು ಇಪ್ಪತ್ತು ಟೀಮ್ನೇ ಮಾಡಿಕೊಂಡು ಕಂಟ್ರೋಲ್ ಮಾಡ್ಕೊಂಡಿದ್ದೀವಿ ಈಗ.
ಇವತ್ತು ಇನ್ನೊಂದು
ಇವತ್ತು ಇನಾಗ್ರೇಷನ್ಗೆ ನಮ್ಮ ಮುಖ್ಯವಾಗಿ ನಮ್ಮ ಲೋಕ ಚಿತ್ರನಟಿ ಭವ್ಯ ಅವರು, ಅವರು ನಮ್ಮ ಸಮಾಜದ ಕೆಲವರ ರಿಲೇಷನ್ನೇ ಆಗಬೇಕು ಅವರು.
ಚಿತ್ರನಟಿ ಭವ್ಯ,
ಆಮೇಲೆ ಅವರು ತುಂಬ ಹಿರಿಯ ನಟಿ. ಅದರ ಜೊತೆಗೆ ನಮ್ಮ ಮೈಸೂರಿನವರಾದಂಥ ಜ್ಯುವೆಲರಿ ಶಾಪ್ ಜ್ಯುವೆಲರ್ಸ್ ಅಸೋಸಿಯೇಷನ್ ಅಧ್ಯಕ್ಷರು ಅವರು, ಶಂಕರ್ ಶೆಟ್ಟಿ ಆ್ಯಂಡ್ ಸನ್ಸ್ ಅವರ ಫ್ಯಾಮಿಲಿಯವರು ಮಾಲೀಕರು.
ಆದರ್ಶ,
ಆಮೇಲೆ ನಮ್ಮ ಮೈಸೂರು ಚಿನ್ನ ಬೆಳ್ಳಿ ಜ್ಯುವೆಲರ್ಸ್ನವರು, ಅವರೊಬ್ಬರು ಹಿರಿಯ ಸಮಾಜ ಸೇವಕರು ಚೈನ್ ಸಿಂಗ್ ಅಂತ ಅವರು ಅವರು ಸಮಾಜ ಸೇವೆಯಲ್ಲಿ ತುಂಬ ಹೆಚ್ಚಿಗೆ ಮಾಡಿ ಅವ್ರಿಗೆ ಲಂಡನ್ ಪ್ರಶಸ್ತಿ ಎಲ್ಲ ಸಿಕ್ಕಿದೆ ಇತ್ತೀಚೆಗೆ. ಅವರು ಒಬ್ಬರು ಅನುಭವ ಇರೋ ನಮ್ಮ ಫೀಲ್ಡ್ನವರೇ ಅವರು. ಅದರಿಂದ ಅವ್ರನ್ನೂ ನಾವು ಆಹ್ವಾನ ಮಾಡಿದ್ದು. ನಮ್ಮ ಪೊಲೀಸ್ ಆಫೀಸರು ಉಮಾಪತಿ ಅವರು, ಆಮೇಲೆ ಬಿ ಜೆ ಪಿ ಲೀಡರ್ ಆದಂಥ ಗೆಜ್ಗಳಿ ಮಹೇಶ್ ಅವರು, ಆಮೇಲೆ ನಮ್ಮ ಗುಬ್ಬಿಯಿಂದ ಬಂದಂಥ ನಮ್ಮ ಸಮಾಜದವರೇ ಆದಂಥ ವಿವೇಕ್ ವಿವೇಕಾಚಾರ್ಯ ಅವರು, ಅವರು ರಿಟೈರ್ಡ್ ಆರ್ಮಿಯಿಂದ ಆರ್ಮಿ ರಿಟೈರ್ಡ್ ಅವರು. ಆಮೇಲೆ ಇನ್ನು ತಿರುಮಲಾಚಾರ್ ಅಂತ ಅವರು ಮಂಡ್ಯ ಅಧ್ಯಕ್ಷರು.
ತಿರುಮಲ ಚಾರ್ಮಂಡ್ಯ.
ಅವರು ತುಂಬ ಮಂಡ್ಯದಲ್ಲಿ ಒಳ್ಳೆ ಸಂಘ ಸಂಘಟನೆಯಲ್ಲಿ ತುಂಬ ಹೆಸರು ಮಾಡಿರ್ತಕ್ಕಂಥವ್ರು ಅವರು ಹಿರಿಯರು. ಆಮೇಲೆ ಅದ್ರ ಜೊತೆಗೆ ನಮ್ಮ ಡಾಕ್ಟರ್ ಡಾಕ್ಟರ್ ಶೋಭಾ ಮೇಡಮ್ಮು, ಅವ್ರ ಜೊತೆಗೆ ಇನ್ನೊಬ್ಬರು ಡಾ ಚೇತನ್ ಡಾಕ್ಟ್ರು, ಎಲ್ಲ ಎಲ್ಲ ಥರದವ್ರನ್ನು ನಾವು ಇವತ್ತು ಇನ್ವೈಟ್ ಮಾಡಿ ಅವ್ರ ಪ್ರೋತ್ಸಾಹ, ಅವ್ರ ಸಹಕಾರ, ಆಮೇಲೆ ಅವ್ರ ಜೊತೆ ನಮ್ಮ ಒಂದು ಸಂಪರ್ಕ, ನಮ್ಮ ಈ ಸಮಾಜ ಸೇವೆಗೆ ಅವಶ್ಯಕತೆ, ಅವರ ಅತಿ ಅಮೂ ಅಮೂಲ್ಯವಾದ ಅವಶ್ಯಕತೆ ಇದೆ ನಮಗೆ. ಅವ್ರನ್ನೆಲ್ಲನೂ ನಾವು ಒಗ್ಗೂಡಿಸ್ಕೊಂಡು ಇವತ್ತು ಈ ಕಾರ್ಯಕ್ರಮನ ಮಾಡಿದ್ದೀವಿ. ಇನ್ನು ಇನ್ನೊಂದು ದಿವಸನೂ ಇದೆ ಭಾನುವಾರ, ಯಶಸ್ವಿ ಆಗುತ್ತೆ ಅಂತ ನನಗೆ ತುಂಬ ಖುಷಿ ಇದೆ. ಮೊದಲನೇ ಬಹುಮಾನ ಮೂವತ್ತು ಸಾವಿರ, ಎರಡನೇ ಬಹುಮಾನ ಇಪ್ಪತ್ತು ಸಾವಿರ ಶೀಲ್ಡು.
ಇಪ್ಪತ್ತು ಸಾವಿರ ಮತ್ತು ಶೀಲ್ಡ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಚೈನ್ ಸಿಂಗ್ ರಾಜ್ ಪುರೋಹಿತ್ ಅಂತೇಳಿ. ಅಶೋಕ ರಸ್ತೆಯಲ್ಲಿ ನನ್ನ ಅಂಗಡಿ ಇದೆ. ಹಾಗೂ ಈ ಮಧ್ಯದಲ್ಲಿ ನಾನು ಸಾವಿರದ ಒಂಬೈನೂರ ಎಂಬತ್ತೈದರಿಂದ ನಮ್ಮ ಮಕ್ಕಳಿಗೋಸ್ಕರ ಯೂನಿವರ್ಸಿಟಿ ಗ್ರೌಂಡಿಂದ ಹಿಡಿದು ಇವತ್ತವರೆಗೆ ಸುಮಾರು ನಮ್ಮದು ಒಂದು Mysuru District Athletic Association vice president ನಾನು. ಸೊ ಹಂಗಾಗಿ ಆ ಸುಮಾರು ಕೆಲಸಗಳಾಗಿ ಆಗಿ ಆಗಿ ಎಲ್ಲ ರೀತಿ ಒಂದು ಒಳ್ಳೆ ಯಾರ ಕಷ್ಟನೋ ನಾನು ಒಬ್ಬ ನನಗೊಬ್ಬರು ಕಷ್ಟದಲ್ಲಿ ಓದಿಸಿ ಈ ಲೆವೆಲ್ಗೆ ಬಂದೆ. ನಾನು ಒಂದು ಆಸೆ ಇತ್ತು, ನಾನು ಒಬ್ರಿಗೆ ಓದಿಸ್ಬೇಕು ಅಂತ. ಅವ್ರಿಗೂ ಓದಿಸಿ ಈಗ ಇನ್ಫೋಸಿಸಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಾನು ಖುಷಿಯಾಗಿದ್ದು ಈಗ ಮೊನ್ನೆ ನನ್ನ ಮಾಡಿರೋ ಕೆಲಸಗಳನ್ನು ಎಂಬತ್ತೈದರಿಂದ ನಲವತ್ತು ವರ್ಷ ಆದಮೇಲೆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ ಬ್ರಿಟಿಷ್ ಪಾರ್ಲಿಮೆಂಟಲ್ಲಿ ನನಗೆ ಒಂದು ಸಮಾಜ ಸೇವಕ ಅಂತ ಒಂದು ಪರಿಸ್ಥಿತಿಯನ್ನು ಕೊಟ್ಟರು. ನಾನು ಅಲ್ಲಿ ಹೋಗಿ ಇಪ್ಪತ್ತೇಳು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ರಿಸೀವ್ ಮಾಡಿಕೊಂಡೆ. ಅದೆಲ್ಲ ನೋಡಿದಾಗ ನಮಗೆ ಅನ್ನಿಸ್ತದೆ ನಾವು ಜೀವನದಲ್ಲಿ ಭಾಳ ಅವರು ಆ ಲೆವೆಲ್ಗೆ ನಮ್ಮನ್ನು ಕರೆದು ಮಾಡಿದ್ದಾರೆ ಅಂದರೆ ಇದು ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ. ಸೊ ನನಗೆ ನನಗೆ ನಾಲ್ಕು ಜನರಿಗೆ ಒಂದು ಒಳ್ಳೇದು ಭಾವಿಸಿ ನಾಲ್ಕು ಜನರಿಗೆ ಎಲ್ಲರೂ ಈ ಇದೆಲ್ಲ ಹಂಚಿಕೊಂಡಾಗ ಕ್ರಿಕೆಟ್ ಇವರೆಲ್ಲ ಬಂದರು, ಸುರೇಶ್ ಗೋಲ್ಡ್ ಅವರು, ನಮ್ಮ ಅಧ್ಯಕ್ಷರು, ಮಾಜಿ ಇವರೆಲ್ಲ ಬಂದಾಗ ಭಾಳ ಒಂಥರ ಖುಷಿ ಆಯಿತು ನನಗೆ. ಈ ಲೆವೆಲ್ಗೆ ನನ್ನ ತಾಯಿ ಚಾಮುಂಡೇಶ್ವರಿ ನಮ್ಮನ್ನು ಅವರ ಆಶೀರ್ವಾದ ನಮ್ಮ ಮೇಲೆ ಇರಲಿ. ಅದೇ ಥರ ಎಲ್ಲರ ಕ್ರಿಕೆಟನ್ನು ಬಹಳ ಮುಖ್ಯವಾಗಿ ಈ ಈ ಇವತ್ತಿನ ಪ್ರೋಗ್ರಾಮ್ ಮಾಡಿದ್ದಾರೆ. ಅದಂಥ ಅದ್ಭುತವಾದ ಸಂತೋಷ ನನಗೆ ಬೇರೆ ಯಾವುದೂ ಇಲ್ಲ. ಸೊ ಹಂಗೆ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಸಮಾಜ ಸೇವಕ ಇಂಟರ್ನ್ಯಾಷನಲ್ ಲೆವೆಲ್ ನನಗೆ ಹೆಚ್ಚು ಕಡಿಮೆ ನಾವು ಒಂದು ಏಳು ಜನರಿಗೆ ನಮಗೆ ಈ ಪರಿಸ್ಥಿತಿ ಬಂತು. ಕುವೈತ್ನವ್ರಿಗೆ, ದುಬೈನವ್ರಿಗೆ, ಬಾಂಬೆನವರು, ದಿಲ್ಲಿಯವರು, ಬೆಂಗಳೂರಿನವರು ಒಬ್ಬರು, ಹಿಂಗೆ ಒಂದು ಏಳು ಜನನ ಅಲ್ಲಿ ಬ್ರಿಟನ್ ಪಾರ್ಲಿಮೆಂಟಲ್ಲಿ. ಮತ್ತು ಸಾಯಂಕಾಲ ನಮಗೆ ಅವ್ರ ಜೊತೆ ಡಿನ್ನರ್ ಇತ್ತು ಬ್ರಿಟಿಷ್ ಅವ್ರ ಜೊತೆಲಿ. ಸೊ ಅದೊಂಥರ ನಮ್ಗೆ ಒಂಥರ ಪಾರ್ಲಿಮೆಂಟಿಂದ
ಪಾರ್ಲಿಮೆಂಟ್ ಡಿನ್ನರ್ ಎಲ್ಲ
ಏನೇನು ಸೇವೆ?
ಸೇವಾ.
ಥರನೂ
ಆ ತಾಯಿ ಚಾಮುಂಡೇಶ್ವರಿ ಗೊತ್ತು, ಎಲ್ಲ ಹೇಳೋದು ನನಗೆ ಅದು ಅದ ಎಷ್ಟು ನಮ್ಮ ಕೈಯಿಂದ ಆಗಿದೆ ತುಚ್ಛವಾಗಿ ಒಂದು ಒಂದು ಪೈಸಾ ಅಷ್ಟು ಸೇವೆ ಮಾಡಿ ಇನ್ನೂ ತುಂಬ ಬೇಕಾದಷ್ಟು ಬಾಕಿ ಇದೆ.
ತುಂಬ ಇದೆ ಅದು ಹೇಳಕ್ಕೆ.
ಅದರಲ್ಲಿ ನಾನು ಮಾಡಿರೋದೇ ನಾನು ಹ್ಯಾಪಿಯಾಗಿದ್ದೀನಿ. ಎಲ್ಲರಿಗೂ ನನ್ನ ತಾವೆಲ್ಲ ಸೇರಿಸಿ ನನಗೆ ಈ ಮಾತಕ್ಕೆ ಅವಕಾಶ ಕೊಟ್ಟರು.
ಮೈಸೂರಿನಲ್ಲಿ ಈ ದಿನ ವಿಶ್ವಬ್ರಹ್ಮ
ಹೌದಾ? ಅದು ಆಟೋಮೆಟಿಕ್
ಕ್ರಿಕೆಟ್ ಟೂರ್ನಮೆಂಟ್ ಅನ್ನು ಪ್ರಾರಂಭ ಮಾಡಿದ್ದಾರೆ. ನಡೀ ಬಹಳ ಚೆನ್ನಾಗಿ ನಡೀತಾ ಇದೆ.
ಹ್ಯಾಂಡ್ರೆಡ್ ಟೈಟಾಗ ಹ್ಯಾಂಡ್ ಆಟೋಮೆಟಿಕ್ ಅದು.
ಅದ್ದೂರಿಯಾಗಿ ವ್ಯವಸ್ಥೆ ಮಾಡಿದ್ದಾರೆ. ನಮ್ಮ ಯುವಕರಿಗೆ ಪ್ರೋತ್ಸಾಹ ಕೊಟ್ಟು ಎಲ್ಲರನ್ನು ಒಂದು ಕಡೆ ಸೇರಿಸ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿರುವುದು ಬಹಳ ಸಂತೋಷವಾಗ್ತಿದೆ.
ಆ, ನನ್ನ ಹೆಸರು ತಿರುಮಲಾಚಾರ್ ಅಂತ, ಮಂಡ್ಯ ಜಿಲ್ಲಾ ವಿಶ್ವಕರ್ಮ ಸಮಾಜ ಅಧ್ಯಕ್ಷ ಹಾಗೂ ಆಭರಣ ತಯಾರಕ ಸಂಘದ ಅಧ್ಯಕ್ಷ. ನಾವು ಸ್ನೇಹಿತರು ಬಂದು ಅಲ್ಲಿ ನಮ್ಮನ್ನ ಆಹ್ವಾನ ಕೊಟ್ಟಾಗ ಬಹಳ ಖುಷಿಯಿಂದ ಓದ್ಕೊಂಡು ಇಲ್ಲಿ ಬಂದು ನಮ್ಮ ಒಂದು ಟೀಮು ಸಹ ಬರ್ತಾ ಇದೆ ಇಲ್ಲಿಗೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ನನ್ನ ಆಹ್ವಾನ ಮಾಡಿದ್ದಾರೆ. ಇದು ನೋಡಿದಾಗ ತುಂಬಾ ಸಂತೋಷವಾಗುತ್ತೆ. ನಮ್ಮ ಸುರೇಶ್ ಅವರು ಕ್ರಿಯಾಶೀಲ ವ್ಯಕ್ತಿ, ಅದರಲ್ಲೂ ಮುಖ್ಯವಾಗಿ ಸಪೋರ್ಟ್ ಮಾಡ್ತಕ್ಕಂತಹ ಗೌರವ ಅಧ್ಯಕ್ಷರಿದ್ದಾರೆ. ಒಳ್ಳೆ ಟೀಮ್ ಇದೆ. ಈ ಟೀಮು ಉತ್ತಮವಾದ ಸಮಾಜ ಸೇವೆ ಮಾಡಲಿ, ನಮ್ಮ ಸಮಾಜದ ಅಭಿವೃದ್ಧಿಗೆ ಸಹಕರಿಸಲಿ, ನಮ್ಮ ಸಮಾಜದ ಮಕ್ಕಳು ವಿದ್ಯಾವಂತರಾಗಲಿ, ಸಮಾಜದ ಮಕ್ಕಳು ಒಳ್ಳೆ ಸ್ಪೋರ್ಟ್ಸ್ಮನ್ಗಳಾಗಲಿ, ಕ್ರೀಡಾಪಟುಗಳಾಗಲಿ ಅಂತ ಆಶಿಸ್ತಾ ಈ ಕಾರ್ಯಕ್ರಮಗಳು ನಡೀತಾ ಇರಲಿ, ಮುಂದುವರಿಯಲಿ ಅಂತ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ನಾನು ವಿಶ್ವಕರ್ಮ ಸಮಾಜದಲ್ಲಿ ಹುಟ್ಟಿದ್ದೀನಿ ಅನ್ನೋದೇ ಒಂದು ಹೆಮ್ಮೆ. ನಾನು ಯಾವ ಸಮಾಜದಲ್ಲಿ ಹುಟ್ಟಿದ್ದೀನೋ ಆ ಸಮಾಜಕ್ಕೆ ನಾನು ಚಿರಋಣಿ ಆಗಬೇಕು. ಯಾಕೆಂದರೆ ನನ್ನ ಫೌಂಡೇಶನ್ ಇರೋದೇ ಅಲ್ಲಿಂದಲೇ. ಯಾಕೆಂದರೆ ವಿಶ್ವಕರ್ಮ ಸೃಷ್ಟಿಗೆ ಸಾಕ ಸಾಕಷ್ಟು ಕೊಟ್ಟಿದ್ದೇನೆ, ಅದರಲ್ಲಿ ನಾನು ಒಂದು ಉದಾಹರಣೆ. ಶಸ್ತ್ರ ಮತ್ತು ಶಾಸ್ತ್ರವನ್ನೂ ಕೊಟ್ಟಿದ್ದೇನೆ. ಯಾಕೆಂದರೆ ವಿಶ್ವಕರ್ಮರು ಬರೀ ಕುಶಲಕರ್ಮಗಳನ್ನು ಮಾಡಲ್ಲ, ಯುದ್ಧನೂ ಮಾಡಲಿಕ್ಕೆ ರೆಡಿ ಇರ್ತಾರೆ, ಶಾಸ್ತ್ರನೂ ಹೇಳಲಿಕ್ಕೆ ರೆಡಿ ಇರ್ತಾರೆ ಅನ್ನೋದು ಒಂದು ಪ್ರೂಫನ್ನು ಕೊಡಬೇಕಾಯಿತು. ನನ್ನ ಕೈಲಾದಷ್ಟು ಶ್ರದ್ಧಾ, ಸಹನೆ, ಸೇವೆ, ಸಮಾಜದ ಸೇವೆಯನ್ನು ಮಾಡಿ ಆ ಸಮಾಜಕ್ಕೆ ನಾನು ಒಂದು ಋಣವನ್ನು ತೀರಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ನಾನು ಸೇನೆಯಲ್ಲಿ ಹದಿನೆಂಟು ವರ್ಷ ಇದ್ದೆ. ನನ್ನ ಸೇನೆಯ ಅವಧಿಯಲ್ಲಿ ನಾನು ನಾಲ್ಕು ಯುದ್ಧಗಳನ್ನು ಅಟೆಂಡ್ ಮಾಡಿದ್ದೀನಿ. ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕರಲ್ಲಿ ಆಪರೇಷನ್ ಬ್ಲೂ ಸ್ಟಾರು, ಸಾವಿರದ ಒಂಬೈನೂರ ಎಂಬತ್ತ ಏಳರಲ್ಲಿ ಮುನ್ಯಾರ್ surgical strike.
Nandini, Bharat news T V, Mysuru.